ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಬೆಂಬಲವನ್ನು ಕೊಡಿ. ವರ್ಷ 2024ರ ಜುಲೈ ತಿಂಗಳಿನ mesharashi ಯ ಭವಿಷ್ಯವನ್ನು ಈ ದಿನ ನೋಡ್ಕೊಳ್ಳೋಣ. ಗ್ರಹಗತಿಗಳ ಆಧಾರದ ಮೇಲೆ ಆ ಗೋಚಾರದ ಫಲವನ್ನು ನಾವು ಇಲ್ಲಿ ವಿಶ್ಲೇಷಣೆಯನ್ನು ಮಾಡಿ ಹೇಳಬೇಕಾಗುತ್ತೆ. ದಶಾಭುಕ್ತಿಗಳು ಹಾಗೂ ಅವರ ಮೂಲ ಜಾತಕದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸ್ಥಿತವಾಗಿದ್ದಾವೋ ಅದರ ಮೇಲೆ ನಿಖರವಾದ ಭವಿಷ್ಯ ಏರ್ಪಟ್ಟಿರುತ್ತೆ. ಅದನ್ನ ನಾವು ಇಲ್ಲಿ ಹೇಳಲಿಕ್ಕಾಗಲ್ಲ. ಗೋಚಾರ ಫಲವನ್ನು ಮಾತ್ರ ಹೇಳೋದ್ರಿಂದ ಇದನ್ನೇ 100ಕ್ಕೆ 100ರಷ್ಟು ಸತ್ಯ ಅಂತ ನಂಬೋದು ಬೇಡ. ನುರಿತ ಜ್ಯೋತಿಷರುಗಳಲ್ಲಿ ನಿಮ್ಮ ಮೂಲ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡೇ ನೀವು ಮುಂದುವರಿಬೇಕಾದದ್ದು. ಇದು ಗ್ರಹಗಳ ಗೋಚಾರ ಫಲವನ್ನು ಮಾತ್ರ ನಾವಿಲ್ಲಿ ಹೇಳ್ತಾ ಇರ್ತೀವಿ. ಅಶ್ವಿನಿ, ಭರಣಿ ಹಾಗೂ ಕೃತಿಕಾ ನಕ್ಷತ್ರದ ಒಂದನೆಯ ಪಾದದಲ್ಲಿ ಏರ್ಪಡ್ತಕ್ಕಂಥ ರಾಶಿನೇ mesharashi. ಈ mesharashi ಯಲ್ಲಿ ಯಾವ್ಯಾವ ಗ್ರಹಗಳು ಯಾವ್ಯಾವ ಸ್ಥಾನದಲ್ಲಿದ್ದಾವೆ ಅನ್ನೋದನ್ನ ಈ ದಿನ ತಿಳ್ಕೊಳ್ಳೋಣ. ಜುಲೈ ತಿಂಗಳಿನಲ್ಲಿ ಏರ್ಪಡ್ತಕ್ಕಂತಹ ಗ್ರಹಗಳ ಚಲನೆ ಆಧಾರಿತ ಶುಭಾಶುಭ ಫಲಗಳು ಏನಾದರೂ ಇವೆಯೋ ಅದರ ಪರಿಹಾರ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಎರಡನೇ ಸ್ಥಾನದಲ್ಲಿ ಕುಜನ ಜೊತೆಗೆ ಗುರು, ನಾಲ್ಕನೇ ಸ್ಥಾನದಲ್ಲಿ ರವಿ ಮತ್ತೆ ಶುಕ್ರರು ಸ್ಥಿತವಾಗಿದ್ದಾರೆ. ಪಂಚಮದಲ್ಲಿ ಬುಧ ಸ್ಥಿತವಾಗಿದ್ದಾನೆ. ಆರನೇ ಸ್ಥಾನದಲ್ಲಿ ಕೇತು ಸ್ಥಿತವಾಗಿದ್ದಾನೆ. 11ನೇ ರಾಶಿಯಲ್ಲಿ ರಾಹು ಸ್ಥಿತ ಆಗಿದ್ದಾನೆ. 10ನೇ ರಾಶಿಯಲ್ಲಿ ಶನಿ ಇದ್ದಾನೆ. ಹಾಗೆ ಜೂನ್ 29ರ ನಂತರ ಶನಿ ವಕ್ರಿ ಆಗಿರೋದ್ರಿಂದ ಅದರ ಪರಿಣಾಮಗಳು ಹೇಗಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋಣ. 9ನೇ ಸ್ಥಾನದಲ್ಲಿ ಶನಿ ವಕ್ರಿ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ವಕ್ರಿಯಾದಂತಹ ಪರಿಣಾಮಗಳನ್ನೇ ಅವನು ನೀಡಬಹುದು. ಜ್ಯೇಷ್ಠ ಮಾಸದ ಕೊನೆ ಜುಲೈ 5ರಂದು ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ನಂತರದಲ್ಲಿ ಆಷಾಢ ಮಾಸದ ಪ್ರಾರಂಭ ಆಗ್ತಾ ಇದೆ. ಆಷಾಢ ಮಾಸ ಅಂದ್ರೆ ಲಕ್ಷ್ಮೀ ದೇವಿಯನ್ನ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸ್ತಕ್ಕಂತಹ ಸಮಯ ಇದು. ಆಷಾಢ ಮಾಸದಲ್ಲಿ ಸಲ್ತಕ್ಕಂತಹ ಪೂಜೆಯಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ಜೀವನವನ್ನ ಹಸನು ಮಾಡ್ತಾಳೆ ಅಂತಕ್ಕಂತಹ ಹೆಂಗಳಿರ ನಂಬಿಕೆಗಳು ಜಾಸ್ತಿ ಇದೆ. ಅದರಿಂದ ಲಕ್ಷ್ಮೀದೇವಿಯನ್ನ ಆರಾಧಿಸಿ ನಾವು ಸ್ಥಿತಿವಂತರಾಗುವಂತಹ ಸಂದರ್ಭ ಈಗ. ಆಷಾಢ ಮಾಸದಲ್ಲಿ ಗೃಹ ಪ್ರವೇಶ, ಉಪನಯನ ಹಾಗೂ ವಿವಾಹಾದಿ ಸಂಸ್ಕಾರಗಳನ್ನ ಮಾಡಬಾರ್ದು ಅನ್ನುವಂತಹದ್ದು ಒಂದು ವಿಚಾರ ಇದೆ. ಆದರೆ ದೇವತಾರಾಧನೆ ಮಾಡೋದಕ್ಕೆ, ತೀರ್ಥಕ್ಷೇತ್ರಗಳ ಸಂದರ್ಶನಕ್ಕೆ ಆಷಾಢ ಮಾಸ ಅತ್ಯಂತ ಪ್ರಶಸ್ತವಾಗಿ ಇರುತ್ತೆ. ಈ ರೀತಿಯಲ್ಲಿ ಗ್ರಹಗತಿಗಳನ್ನ ಇರ್ತಕ್ಕಂತಹ ಸಂದರ್ಭದಲ್ಲಿ mesharashi ಯವರ ಜುಲೈ ತಿಂಗಳ ಭವಿಷ್ಯವನ್ನ ನೋಡೋದಾದ್ರೆ, ಈ ತಿಂಗಳಲ್ಲಿ mesharashi ಯವರಿಗೆ ಧನಾರ್ಜನೆ ಉತ್ತಮವಾಗಿರುತ್ತೆ. ಎಲ್ಲ ಕಡೆಯಿಂದಲೂ ಸಹ ಹಣದ ಹರಿವು ಉತ್ತಮವಾಗಿರುತ್ತೆ.
ಆದರೆ ಖರ್ಚು ಸಹ ಅದರ ಜೊತೆ ಜೊತೆಯಲ್ಲೇ ಸಾಗ್ತಾ ಇರುತ್ತೆ. ಖರ್ಚು ಸಹ ಅಧಿಕ ಆಗಿರುತ್ತೆ. ಗುರು ಹಿರಿಯರಿಂದ ಮನ್ನಣೆ ಸಿಗುತ್ತೆ, ಸಾರ್ವಜನಿಕರಿಂದ ಮನ್ನಣೆ ಸಿಗುತ್ತೆ. ಉಲ್ಲಾಸದಾಯಕವಾಗಿ ಧಾರ್ಮಿಕ ಸ್ಥಳಗಳಿಗೆ ಪ್ರಯಾಣ ಮಾಡ್ತಕ್ಕಂತಹ ಅವಕಾಶಗಳು ಬರುತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲ ವಾತಾವರಣವಿದೆ. ಆದರೆ ಕೆಲವು ಕಡೆ ನೀವು ಎಚ್ಚರಿಕೆಯನ್ನು ತೆಗೆದುಕೊಳ್ಳಲೇಬೇಕಾಗುತ್ತೆ. ಸಾಧಾರಣವಾಗಿ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಲೇಬೇಕು. ಈ ಕುತ್ತಿಗೆಯ ಮೇಲ್ಭಾಗ ಶಿರ ಇರ್ತಲ್ಲ, ಅದರಲ್ಲಿರ್ತಕ್ಕಂತಹ ಕಣ್ಣು, ಕಿವಿ, ಮೂಗು, ತಲೆನೋವು ಇದೆಲ್ಲ ಅತಿಯಾಗಿ ನಿಮಗೆ ಬಾಧಿಸ್ತಕ್ಕಂತಹ ಸಂದರ್ಭಗಳು ಬರಬಹುದು. ಬಹಳ ಎಚ್ಚರಿಕೆಯಿಂದ ನೀವು ಆಹಾರ ಪಾನಾದಿಗಳನ್ನು ಮಾಡಬೇಕಾಗುತ್ತೆ. ಎಚ್ಚರಿಕೆಯಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳೇಬೇಕಾಗುತ್ತೆ. ಹಾಗೇನೆ ಮಾತು ಸಹ ಅಥವಾ ಉದ್ವೇಗದಿಂದಾಗಲಿ ಅಥವಾ ಸಿಟ್ಟಿನಿಂದಾಗಲಿ ಮಾತುಕತೆಯಲ್ಲಿ ನೀವು ಸ್ವಲ್ಪ ಎಚ್ಚರ ತಪ್ಪಿದರೂ ಸಹ ಅದು ಕೆಲವಷ್ಟು ತೊಂದರೆಗಳನ್ನು ತಂದುಕೊಡ್ತಕ್ಕಂಥದ್ದು. ಅಂದರೆ ಸಂಬಂಧಗಳಲ್ಲಿ ಸ್ವಲ್ಪ ವೈಮನಸ್ಯವನ್ನು ತಂದುಕೊಡ್ಬಹುದು, ಆಪ್ತೇಷ್ಟರಲ್ಲಿ ಸ್ವಲ್ಪ ವೈಮನಸ್ಯವನ್ನು ತಂದುಕೊಡ್ಬೋದು, ಬಂಧುಗಳಲ್ಲಿ ವೈಮನಸ್ಯವನ್ನು ತಂದುಕೊಡ್ಬೋದು, ಕಾರ್ಯಗಳು ವಿಳಂಬ ಆಗ್ಬೋದು. ನೀವು ಮಾಡಬೇಕು ಅಂತ ಎಣಿಸಿರ್ತಕ್ಕಂತಹ ಕಾರ್ಯಗಳಲ್ಲಿ ಅಡೆತಡೆಗಳು ಆಗ್ಬೋದು. ಆದ್ದರಿಂದ ಅತ್ಯಂತ ಜಾಣತನದಿಂದ, ಸಮಾಧಾನದಿಂದ, ತಾಳ್ಮೆಯಿಂದ ಮಾತನ್ನು ಆಡುವುದು mesharashi ಯವರಿಗೆ ಅತಿ ಮುಖ್ಯವಾಗಿರುತ್ತೆ. ಅದನ್ನು ಹೊರತುಪಡಿಸಿದರೆ ಜೀವನವೇ ಬದಲಾಗ್ತಕ್ಕಂತಹ ವಿಶೇಷ ಸಂದರ್ಭಗಳು ಒಂದೆರಡು ನಿಮಗೆ ಕಾಯ್ತಾ ಇದ್ದಾವೆ. ಅದನ್ನು ನೀವು ಸರಿಯಾಗಿ ಗುರುತಿಸ್ಕೊಂಡು ಆ ಸಮಯದಲ್ಲಿ ಅದನ್ನು ಬಳಸಿಕೊಂಡ್ರಿ ಅಂತ ಆದರೆ ಜೀವನದ ಗತಿಯನ್ನೇ ಬದಲಿಸ್ತಕ್ಕಂತಹ, ಒಳ್ಳೆ ರೀತಿಯಲ್ಲಿ ಜೀವನದ ಗತಿಯನ್ನು ಬದಲಾಯಿಸ್ತಕ್ಕಂತಹ ಸಂದರ್ಭಗಳು ಎರಡು ಬಾರಿ ನಿಮಗೆ ಈ ತಿಂಗಳಲ್ಲಿ ಬರುತ್ತೆ. ಜುಲೈ ತಿಂಗಳಿನ 12ನೇ ತಾರೀಕಿನವರೆಗೂ ಸಹ ಎಲ್ಲ ಕಾರ್ಯಗಳಲ್ಲಿಯೂ ಅತಿ ಉತ್ತಮವಾದ ಯಶಸ್ಸು ನಿಮಗೆ ಸಿಗುತ್ತೆ. ಜುಲೈ 16ರಂದು ದಕ್ಷಿಣಾಯನ ಪ್ರಾರಂಭ ಆಗ್ತಾ ಇರೋದ್ರಿಂದ ನಂತರದಲ್ಲಿ ಕೆಲಸ ಕಾರ್ಯಗಳು ಸ್ವಲ್ಪ ಮಂದಗತಿಯನ್ನು ಹಿಡಿತಕ್ಕಂತಹ ಚಾನ್ಸಸ್ಸು ಜಾಸ್ತಿ ಇದೆ. ಆದ್ದರಿಂದ ಆದಷ್ಟು ಬೇಗ ನೀವು ಏನಾದರೂ ಮಾಡಬೇಕು, ಶುಭ ಕಾರ್ಯಗಳನ್ನು ಅಥವಾ ಪರಿವರ್ತನೆಗಳನ್ನು ಏನಾದರೂ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೆ, ಭೂಮಿ ಖರೀದಿ, ವಾಹನ ಖರೀದಿ ಇತ್ಯಾದಿಗಳನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ 12ನೇ ತಾರೀಕಿನ ಒಳಗಡೆನೆ ಮುಗಿಸ್ಕೊಂಡ್ರೆ ನಿಮಗೆ ಯಶಸ್ಸು ಸಿಗುತ್ತೆ, ಒಳ್ಳೆಯದಾಗುತ್ತೆ. ನಂತರದಲ್ಲಿ ಕೆಲಸ ಕಾರ್ಯಗಳು ಸ್ವಲ್ಪ ಕ್ಷೀಣಿಸುತ್ತಾ ಮಂದಗತಿಯಲ್ಲಿ ಸಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಕುಜನು ನಿಮಗೆ ಮನೆ, ಮಾತು ಹಾಗೂ ಧನದಲ್ಲಿ ಅತಿ ಅಧಿಕ ಆದಂತಹ ಲಾಭವನ್ನು ತಂದುಕೊಡ್ತಾನೆ. ನಿಮ್ಮ ಮಾತಿಗೆ ಹೆಚ್ಚು ಯಶಸ್ಸನ್ನು ತಂದುಕೊಟ್ಟು ಸಾಫಲ್ಯತೆಯನ್ನು ತಂದುಕೊಡ್ತಕ್ಕಂಥದ್ದು, ಅತಿ ಹೆಚ್ಚು ಧನಾಗಮನವನ್ನು ಉಂಟು ಮಾಡ್ತಕ್ಕಂಥದ್ದು ಕುಜನ ಸಹಕಾರದಿಂದ ನಿಮಗೆ ಆಗುತ್ತೆ. ಶುಕ್ರನ ಸ್ವಕ್ಷೇತ್ರದಲ್ಲಿ ಕುಜ ಹಾಗೂ ಗುರುವಿನ ಅಸ್ತಿತ್ವ ಇರೋದ್ರಿಂದ ಅಲ್ಲಿ ನೀವು ಧರ್ಮ ಮಾರ್ಗದಲ್ಲಿಯೇ ಧನಕನಕಗಳನ್ನು ಸಂಪಾದನೆ ಮಾಡ್ತಕ್ಕಂಥ ಅವಕಾಶವನ್ನ ಒದಗಿಸ್ಕೊಡ್ತಾನೆ. ಹಾಗೆ ಅಧಾರ್ಮಿಕವಾದಂತಹ ಕಾರ್ಯದ ಕಡೆಗೆ ನೀವು ಮನಸ್ಸನ್ನ ಕೊಡಬಾರ್ದು. ಮಾಡ್ತಾ ಇರ್ತಕ್ಕಂತಹ ಉದ್ಯೋಗದ ಜೊತೆಗೆ ನೀವು ಸೈಡ್ ಬಿಸ್ನೆಸ್ ಅಂತ ಹೇಳ್ತೀರಲ್ಲ, ನಿಮಗೆ ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹದ್ದೇ ಈ ಥರ ಒಂದು ಶಾಖೆಯನ್ನು ಅಂದರೆ ಬ್ರಾಂಚನ್ನು ಸ್ಥಾಪನೆ ಮಾಡಿಬಿಟ್ಟು ಅದರ ಮೂಲಕನೂ ಸಹ ನೀವು ಅರ್ನಿಂಗ್ಸ್ ಅಥವಾ ಗಳಿಕೆಯನ್ನು ಮಾಡಲಿಕ್ಕೆ ಸಹಕಾರಿಯಾಗ್ತಕ್ಕಂತಹ ಕಾಲ ಇದು. ಈ ನಿಟ್ಟಿನಲ್ಲಿಯೂ ಸಹ mesharashi ಯವರು ಯೋಜನೆಯನ್ನು ಹಾಕ್ಕೊಳ್ಬಹುದು.
ಸುಖಸ್ಥಾನದಲ್ಲಿ ರವಿ ಇರೋದ್ರಿಂದ ನೀವೇನಾದರೂ ಮನೆಯನ್ನ ಬದಲಾಯಿಸಬೇಕು ಅಥವಾ ಉತ್ತಮವಾದ ಮನೆಯನ್ನು ಖರೀದಿ ಮಾಡಬೇಕು ಅಂತ ಯೋಜನೆ ಹಾಕೊಂಡಿದ್ರೆ ಅದನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಜುಲೈ ತಿಂಗಳು ಅತ್ಯಂತ ಪ್ರಶಸ್ತ ಆಗಿದೆ. ಅಂದರೆ ನಿಮಗೆ ಕಾರ್ಯ ಸಾಫಲ್ಯ ಸಿಗತ್ತೆ, ನೀವು ಬಯಸಿದಂತಹ ಮನೆಯನ್ನ ಪಡ್ಕೊಳ್ಬಹುದು. ಅಶ್ವಿನಿ ನಕ್ಷತ್ರದವರು ತುಳಸಿ ಆರಾಧನೆಯನ್ನ ಮಾಡೋದ್ರಿಂದ ಈ ಮಾಸದಲ್ಲಿ ಬರ್ತಕ್ಕಂತಹ ಸರ್ವ ಸಂಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಬಹುದು. ಗಂಡಸರಾಗ್ಲಿ ಹೆಂಗಸರಾಗ್ಲಿ ಎಲ್ಲರೂ ಸಹ ತುಳಸಿ ನಮಸ್ಕಾರವನ್ನ ಮಾಡಬಹುದು. ಭರಣಿ ನಕ್ಷತ್ರದವರು ಯಾವ ದೇವತಾರಾಧನೆ ಮಾಡಬೇಕಾಗಿದ್ದಿಲ್ಲ. ನಿಮ್ಮ ತಂದೆ ತಾಯಿಯರಿಗೆ ಪ್ರದಕ್ಷಿಣೆಯನ್ನು ಹಾಕಿ ನೀವು ನಮಸ್ಕಾರ ಮಾಡಿದ್ರೆ ಸಾಕು, ಅದೇ ನಿಮ್ಮ ಎಲ್ಲಾ ದೋಷಗಳನ್ನ ನಿವಾರಣೆ ಮಾಡುತ್ತೆ. ಕೃತಿಕಾ ನಕ್ಷತ್ರದವರು ಶಿವಾರಾಧನೆಯನ್ನು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಶಿವ ಸಾನ್ನಿಧ್ಯದಲ್ಲಿ ರುದ್ರಾಭಿಷೇಕವನ್ನ ಮಾಡಿ ಬಿಲ್ವಪತ್ರೆಯನ್ನು ಅರ್ಪಿಸೋದ್ರಿಂದ ಸರ್ವ ಸಂಕಷ್ಟಗಳು ನಿಮಗೆ ನಾಶ ಆಗ್ಬಿಟ್ಟು ಅತಿ ಉತ್ತಮವಾದಂತಹ ಫಲಿತಗಳು ಸಿಗ್ತವೆ. ಅದರಿಂದ mesharashi ಯ ಮೂರು ನಕ್ಷತ್ರದವರು ಸಹ ಈ ಪರಿಹಾರಗಳನ್ನು ಮಾಡಿಕೊಂಡು ಅತಿ ಉತ್ತಮವಾದಂತಹ ಫಲವನ್ನು ಕಾಣಲಿ ಅಂತ ಹಾರೈಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.